ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೇವೆ, ನೀವು ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೇನೆ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಮನೆಯಲ್ಲಿ ಸಂಡೇ ಇಪ್ಪತ್ತ್ಮೂರನೇ ತಾರೀಕಿಗೆ satyanarayanapuje ಮತ್ತು ganahoma ಇತ್ತು. ಹಾಗೆ ಅದರ ವಿಡಿಯೋವನ್ನು ನಾನು ಶೇರ್ ಮಾಡುವ ಅಂತ ಇದ್ದೇನೆ. ಯಾರೆಲ್ಲ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಕೂಡ ಕ್ಲಿಕ್ ಮಾಡಿ. ಇಲ್ಲಿ ನೋಡಿ, ಗಣಹೋಮಕ್ಕೆ ಎಲ್ಲ ಸಾಮಾನೆಲ್ಲ ತಯಾರಾಗ್ತಾ ಇದೆ. ಇಲ್ಲಿ ಹಲಸಿನ ಇದು ಕಟ್ಟಿಗೆ, ಇದು ಗಣಹೋಮಕ್ಕೆ ಬೇಕೇ ಬೇಕಾಗ್ತದೆ. ಹಾಗೆ ಇಲ್ಲಿ ಅಡಿಕೆ ಇಟ್ಟಿದ್ದಾರೆ. ಹಾಗೆ ಇದನ್ನು ದರ್ಬೆ ಅಂತ ಹೇಳ್ತಾರೆ ನಮ್ಮ ಭಾಷೆಯಲ್ಲಿ, ನಮ್ಮ ಕೊಂಕಣಿ ಭಾಷೆಯಲ್ಲಿ ದರ್ಬೆ ಅಂತ ಹೇಳ್ತಾರೆ. ಕನ್ನಡದಲ್ಲಿ ಹಾಗೆ ಹೇಳ್ತಾರೆ ಏನಂತ ನನಗೆ ಗೊತ್ತಿಲ್ಲ. ಇದೆಲ್ಲ ಗಣಹೋಮಕ್ಕೆ ಮಸ್ಟ್ ಬೇಕೇ ಬೇಕು. ಹಾಗೆ ಇಲ್ಲಿ ನನ್ನ ಚಿಕ್ಕ ತಂಗಿಯ ಗಂಡ ರಾಜೇಶ್ ಬಾವ ಅಂತ ಹೇಳಿ ಇವರು ತೆಂಗಿನಕಾಯಿಯನ್ನು ಸುಳಿತಾ ಇದ್ದಾರೆ ಇದು ಹೋಮಕ್ಕೆ. ಹಾಗೆ ಎಷ್ಟು ನೀಟಾಗಿ ಚಂದ ಮಾಡಿ ಸುಳಿದು ಇಡ್ತಿದ್ದಾರೆ ನೋಡಿ. ಇದು ಕೆಲಸ ಅವರಿಗೆ ಕೊಟ್ಟಿದ್ದೇವೆ ನಾವು ಮಾಡಿ ಅಂತ ಹೇಳಿ. ಅವರು ಎಷ್ಟು ಖುಷಿಯಿಂದ ಈ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗೆ ಒಬ್ಬೊಬ್ಬರು ಒಂದೊಂದು ತಯಾರಿಯಲ್ಲಿ ರೆಡಿಯಾಗಿದ್ದಾರೆ. ನೆಕ್ಸ್ಟ್ ನೋಡಿ, ಶಾಮಿಯಾನದವರು ಬಂದಿದ್ದಾರೆ. ಶಾಮಿಯಾನದವರು, ನಾನು ಡ್ಯೂಟಿಗೆ ಹೋಗಿದ್ದೆ ಮಧ್ಯಾಹ್ನ ತನಕ ಡ್ಯೂಟಿ ಮಾಡುವ ಅಂತ ಹೇಳಿ ಡ್ಯೂಟಿಗೆ ಹೋಗುವಾಗ ಶಾಮಿಯಾನದವರು ಶಾಮಿಯಾನ ಹಾಕಿ ಹೋಗಿದ್ದಾರೆ. ಹಾಗಾಗಿ ನನಗೆ ವಿಡಿಯೋ ಮಾಡಲಿಕ್ಕಾಗಲಿಲ್ಲ. ಚೇರು, ಫ್ಯಾನ್ ಮತ್ತು ಬಟ್ಟಲು ಎಲ್ಲ ಬಂದಿದೆ. ಒಂದು ನಾವು ನೂರು ನೂರೈವತ್ತು ಜನರ ಅಂದಾಜು ನಾವು ಮಾಡ್ತಾ ಇದ್ದೇವೆ. ತುಂಬ ವರ್ಷ ಆಯಿತು, ತಂಗಿಯ ಮದುವೆ ಆದ ನಂತರ ನಮ್ಮ ಮನೆಯಲ್ಲಿ satyanarayanapuje ಏನೂ ಆಗಲಿಲ್ಲ. ಹಾಗಾಗಿ ನಾವು ಎಲ್ರಿಗೆ ಹೇಳಿ ಸ್ವಲ್ಪ ಗ್ರ್ಯಾಂಡಾಗಿ ಮಾಡುವ ಅಂತ ಹೇಳಿ ನಾವು ಎಲ್ಲ ರೆಡಿ ಮಾಡ್ತಾ ಇದ್ದೇವೆ. ಹಾಗೆ ಇದು ಪೂಜೆ ಸಾಮಾನೆಲ್ಲ ತರ್ತಾ ಇದ್ದಾರೆ. ಪೂಜೆ ಸಾಮಾನು ನಮ್ಮ ಮನೆಯಲ್ಲಿ ಇಲ್ಲ, ನಮ್ಮ ಮಾವನ ಮನೆಯಲ್ಲಿದೆ. ಹಾಗೆ ಅಲ್ಲಿಂದ ತಕೊಂಡು ಬರ್ತಾ ಇದ್ದಾರೆ. ತಂಗಿ ಮತ್ತು ದೊಡ್ಡ ತಂಗಿ, ಚಿಕ್ಕ ತಂಗಿ ಎಲ್ಲ ತಕೊಂಡು ಬರ್ತಾ ಇದ್ದಾರೆ ಅದನ್ನು. ಹಾಗೆ ನನ್ನ ಅಪ್ಪ ಇವರು. ಅಪ್ಪ ನೋಡಿ ಮೊನ್ನೆಯಿಂದ ತುಂಬ ದಿನದಿಂದ ಮನೆಯಲ್ಲಿ ಫಂಕ್ಷನ್ ಇದೆ ಫಂಕ್ಷನ್ ಇದೆ ಅಂತ ಹೇಳಿ ಕೆಲಸ ಮಾಡಿ ಮಾಡಿ ಹೇಗಾಗಿದ್ದಾರೆ ನೋಡಿ. ಸ್ವಲ್ಪ ಹೊತ್ತು ಕೂತ್ಕೊಳ್ಳಿ ಅಂತ ಹೇಳಿದರೆ ಕೂತ್ಕೊಳ್ಳೋದು ಕೂಡ ಇಲ್ಲ, ಅವರು ಕೆಲಸ ಮಾಡ್ತಾನೆ ಇರ್ತಾರೆ ನೋಡಿ. ಇಷ್ಟೆಲ್ಲ ಸಾಮಾನುಗಳೆಲ್ಲ ರೆಡಿಯಾಗಿದೆ ಇಲ್ಲಿ ಮನೆಯಲ್ಲಿ. ಇನ್ನೂ ಕೂಡ ಕೆಲಸ ಬಾಕಿ ಇದೆ, ಒಂದೊಂದೇ ಆಗ್ತಾ ಉಂಟು ಕೆಲಸಗಳೆಲ್ಲ. ಹಾಗೆ ಸ್ವಲ್ಪ ಕೆಲಸ ಆದ ಮೇಲೆ ಒಂದು ಟೀ ಕುಡಿಯುವ ಅಂತ ಹೇಳಿ ಟೀಯನ್ನು ಮಾಡಿ ನಾವು ರೆಡಿ ಕುಡಿತಾ ಇದ್ದೇವೆ. ಸಾಮಾನು ತಗೊಂಡು ಬರ್ತೇವೆ, ಟೀ ಮಾಡಿಡಿ ಅಂತ ಹೇಳಿ ತಂಗಿ ಎಲ್ಲ ಹೇಳಿದರು. ಹಾಗಾಗಿ ನಾನು ಟೀ ಮಾಡಿಟ್ಟಿದ್ದೆ. ಹಾಗಾಗಿ ಟೀಯನ್ನು ಕುಡಿದುಕೊಂಡು ಎಂಜಾಯ್ ಮಾಡ್ತಾ ಇದ್ದಾರೆ ಎಲ್ಲರೂ. ಇಲ್ಲಿ ಮರುದಿನ satyanarayanapuje ಇದೆ ಅಲ್ವಾ, ಅದಕ್ಕೆ ಮಂಟಪವನ್ನು ತಯಾರಿ ಮಾಡ್ತಾ ಇದ್ದಾರೆ. ಎರಡು ಜೋಡು satyanarayanapuje ಇದ್ದುದರಿಂದ ಎರಡು ಮಂಟಪವನ್ನು ಮಾಡ್ತಾ ಇದ್ದಾರೆ. ಮರದ ಕುಚ್ಚಿಗೆ ಹೀಗೆ ತೋರಣ ಕಟ್ಟಿ ಬಾಳೆ ಗಿಡ ಎಲ್ಲ ಇಟ್ಟು ರೆಡಿ ಮಾಡ್ತಾ ಇದ್ದಾರೆ. ಇದು ನನ್ನ ಹಸ್ಬೆಂಡ್ ಮತ್ತು ನನ್ನ ದೊಡ್ಡಪ್ಪ, ಅಮ್ಮನ ಅಕ್ಕನ ಹಸ್ಬೆಂಡ್ ಇಬ್ಬರು ಸೇರಿ ರೆಡಿ ಮಾಡುತ್ತಾ ಇದ್ದಾರೆ ಇಲ್ಲಿ.
ನಾವು ಇವತ್ತು ನೈಟ್ ರೆಡಿ ಮಾಡಿಟ್ಟರೆ ಮರುದಿನ ಭಟ್ರಿಗೆ ಸುಲಭ ಆಗ್ತದೆ ಅಂತ. ಈಗ ನಮ್ಮ ಬೆಳಿಗ್ಗೆದ್ದು ತಿಂಡಿ ಬಂದಿರು ಬಂದಿದೆ. ಹಾಗೆ ನಮ್ಮ ಬೆಳಿಗ್ಗೆ ತಿಂಡಿಗೆ ನೋಡಿ ಚಿಕ್ಕದು ಶೀರಾ ಮಾಡಿದ್ದಾರೆ, ಹಾಗೆ ಇಡ್ಲಿ ಮಾಡಿದ್ದಾರೆ. ನಾವೆಲ್ಲ ಕ್ಯಾಟ್ರಸ್ ತರಿಸಿರಿ ತರಿಸಿರುವಂಥದ್ದು ಇಲ್ಲಿ ಮನೆಯಲ್ಲಿ ಮಾಡಲಿಕ್ಕೆ ಕಷ್ಟ ಆಗ್ತದೆ ಅಂತ ಹೇಳಿ ಇಡ್ಲಿಗೆ ಸಾಂಬಾರು, ಮತ್ತು ಇಲ್ಲಿ ನೋಡಿ ಚಟ್ನಿ ಇದೆ ಇಡ್ಲಿಗೆ. ಹಾಗೆ ಇವತ್ತಿನ ಸ್ಪೆಷಲ್ ಅಂದರೆ ಬ್ರೇಕ್ಫಾಸ್ಟಿಗೆ ನಮಗೆ ಚಿಕ್ಕು ಹಾಕಿ ಶೀರಾ ಮಾಡಿರೋದು, ಸೂಪರ್ ಆಗಿದೆ ಅಷ್ಟೇ, ಟೇಸ್ಟ್ ಬೇರೆ ಅದರದ್ದು. ಇದು ನೋಡಿ ಗಣ್
ಇದು ನೆಕ್ಸ್ಟ್ ನಾವು ಬೆಳಗ್ಗೆ ಎದ್ದು ಟೀ ಮತ್ತು ತಿಂಡಿ ಎಲ್ಲ ಆದ ಮೇಲೆ ganahoma ಒಂದು ಏಳುವರೆ ಏಳು ಮುಕ್ಕಾಲರಷ್ಟು ಹೊತ್ತಿಗೆ ಗಣಹೋಮಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಹಾಗೆ ಯಾವುದೇ ಕಾರ್ಯಕ್ರಮವನ್ನು ನಾವು ಸಹ ಪ್ರಾರಂಭ ಮಾಡಬೇಕಾದ್ರೂ ಕೂಡ ಗಣೇಶನನ್ನು ಸ್ಮರಿಸುವುದು ಅಷ್ಟೇ ಮುಖ್ಯ. ಹಾಗಾಗಿ ನಾವು ಇಲ್ಲಿ ಗಣೇಶನಿಗೆ ಯಾವುದೇ ವಿಘ್ನಗಳು ಬರದ ಹಾಗೆ ಇಂದಿನ ಕಾರ್ಯಕ್ರಮ ಸಾಂಗವಾಗಿ ನಡೆದುಕೊಂಡು ಹೋಗಬೇಕು ಅಂತ ಹೇಳಿ ಅರ್ಚಕರು ಪ್ರಾರ್ಥನೆ ಮಾಡ್ತಾ ಇದ್ದಾರೆ.
ಪ್ರಾರ್ಥನೆ ಪ್ರಥಮತಃ ನಿರ್ವಿಘ್ನ ಕಾರ್ಯ ಮಹಾಗಣಪತಿ ದೇವತೆ ಸ್ಮರಣೆ करून तसेच तुमच्या कुलदैव तसेच ग्रामदैव ग्रामदैव तसेच भगवान श्री दुर्गा
ನಾನು ಮಾತ್ರ ಇಲ್ಲಿ ವಿಡಿಯೋ ತೆಗಿತಾ ಇದ್ದೇನೆ, ಹಾಗಾಗಿ ನಾನು ಇಲ್ಲಿ ಕಾಣ್ತಾ ಇಲ್ಲ. ನಮ್ಮ diya ನೋಡಿ ಎಷ್ಟು ಕ್ಯೂಟ್ ಆಗಿದ್ದಾಳೆ ಇವತ್ತು ನೋಡಿ, ಜಡೆ ಎಲ್ಲ ಚಂದ ಮಾಡಿ ಉದ್ದ ಹಾಕಿ ಮೇಕಪ್ ಮಾಡಿ ಹೇಗೆ ರೆಡಿಯಾಗಿದ್ದಾಳೆ ಅಂತ ಹೇಳಿ ನೀವು ನೋಡ್ಬೋದು.
विशेष प्रार्थने
ಇಲ್ಲಿ ಹೊಸ ಬಟ್ಟೆ ಬೇರೆ ತಗೊಂಡಿದ್ದಾಳೆ ಪೂಜೆಗೆ ಅಂತ ಹೇಳಿ ತಕೊಂಡು ತಗೊಳ್ಬೇಕು ಅಂತ ಹೇಳಿ ತೆಗೆಸಿಕೊಟ್ಟಿದ್ದೇವೆ.
शांती ಏಕನಾಥ ganahoma ಸಂಕಲ್ಪ ನಿರ್ವಿಘ್ನ ಮಹಾಗಣಪತಿ ದೇವತೆ ganahoma करून तसेच पूरा सामूहिक पूजा एक चालीस ಅಂತ ಕರ್ತವ್ಯ ಸಂಕಲ್ಪ ದಿವಸ ಕೊಂಚರ್ಕೆಲ ಪೂಜೆ ಅಂತ ಹೊಂದೆ ganahoma ಅಂತ ಒಂದು ಎಲ್ಲ ವಿಘ್ನ ಸಗ್ಲೆ ನಿರ್ವಿಘ್ನ ರೀತಿ ಮಹಾಗಣಪತಿ ಸಗ್ಲೆ ನಿರ್ವಿಘ್ನ ರೀತಿ ಚಲಾಯಿಸುಂದೊಳವೆ.
ಹಾಗಾಗಿ ನೋಡಿ ಎಷ್ಟು ಕ್ಯೂಟಾಗಿ ಕಾಣ್ತಾ ಇದ್ದಾಳೆ ದೀನಮ್ಮ, ಹೇಗೆ ಕಾಣ್ತಾ ಇದ್ದಾಳೆ ಅಂತ ಹೇಳಿ ನೀವು ಕಮೆಂಟಲ್ಲಿ ತಿಳಿಸಿ.
ತಸೇಚ ದನಪರ್ಚೆ ವೇಲೆ ಯಥಾಶಕ್ತಿ ಅನ್ನದಾನ ಸೇವೆ ಸಮರ್ಪಣೆ करून ಅನ್ನದಾನ करून चंदू खैलो विघ्न असले सगळे निवारण करून देऊन तुमच्या ग्रहाचं सगळ्यांसु देहाचं दीर्घ आयुष्य आरोग्य देऊन सदा रक्षण करून देवळवे. तसेच आणि पुढे सु ह्याच्या विजृंभणे रीतीने एक देवाची सेवा करून जे एक योगा भाग्य देऊन सदा सगळे रक्षण करून देवळे म्हणून देवाकडे प्रार्थना. इदं फलं स्तव पुढे धरा, हरिवण पुढे धरा, हरिवण ಅಂತ अक्षत्वरा. इदं आरती घ्या. मंगलनीराजनदीपं समर्पयामि. नमस्करोमि. हात जोडून घ्या. यज्ञेन यज्ञमायजन्त देवास्तानि धर्माणि प्रथमान्यासन् देहनाको महिमानः सजन्त यत्र पूर्वे साध्या सन्तयोपवाः. अचिन्त्या व्यक्तरूपाय निर्गुणाय गुणात्मने समस्त जगताद्धार मूर्तये ब्रह्मणे नमः. वेदोक्त मंत्र पुष्पांजलिं समर्पयामि. एक राउंड एक प्रदक्षिण काढून नमस्कार घाला. यानि कानि च पापानि जन्म जन्मान्तरकृतानि च तानि तानि विनश्यन्ति प्रदक्षिणं पदे पदे. अन्यथा शरणं नास्ति त्वमेव शरणं मम. तस्मात् कारुण्यभावेन रक्ष रक्ष परमेश्वर जगदीश्वर. प्रदक्षिण नमस्कारां समर्पयामि. छत्रं चाम्रं व्यजनं दर्पणं समस्त राजोपचारार्थे अक्षतां समर्पयामि. यस्य स्मृत्या च नामं तत्त्वदेवदेशं योगं संपूर्णतां यान्ति सद्यो वन्दनमच्युतं. कायेन वाचा मनसेन्द्रियैर्वा बुद्ध्यात्मना वा प्रकृति स्वभावात् करोमि यद्यत् सकलं परस्मै नारायण.
ಇಲ್ಲಿ ನೋಡಿ ನಮ್ಮ diya ಮತ್ತು ಅಕ್ಕನ ಮಗಳು ರಕ್ಷಾ ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿ ಎಷ್ಟು ಕ್ಯೂಟಾಗಿ ನಮ್ಮ diya ಕಾಣ್ತಾ ಇದ್ದಾಳೆ. ಹಾಗೆ ನೋಡಿ ಅವಳ ಅಕ್ಕನನ್ನು ನೋಡಿ ದೃಷ್ಟಿ ತೆಗಿಬೇಕು ಅಂತ ಹೇಳಿ ಹೇಳುದು. ನಾನು ತೆಗಿತೇನೆ, ನೀನು ತೆಗಿಬೇಕು, ನನ್ನ ಹಾಗೆ ನೀನು ಮಾಡಬೇಕು ಅಂತ ಹೇಳಿ. ಇದೊಂದು ಕ್ಯೂಟಾದ ವಿಡಿಯೋವನ್ನು ಯಾರು ನನ್ನ ತಂಗಿ ಇರಬೇಕು, ಯಾರೋ ಇದು ಮಾಡಿದ್ದಾರೆ, ಕವರ್ ಮಾಡಿದ್ದಾರೆ ನೋಡಿ.
ಇಲ್ಲಿ ನೋಡಿ, ಎಲ್ಲ ಪೂಜೆ ಎಲ್ಲ ಮುಗ್ದ ಮೇಲೆ ನನ್ನ ತಂಗಿ ರಾಧಿಕಾ, ನನಗಿಂತ ಚಿಕ್ಕವಳು, ಅವಳು, ಅವಳ ಹಸ್ಬೆಂಡ್ ಮತ್ತು ಅವಳ ಮಗಳು ಸಾನ್ವಿ ಇವರೆಲ್ಲ ಹೊರಡ್ತಾ ಇದ್ದಾರೆ.
ಸಾನ್ವಿ ಬಾಯ್.
ಅವರ ಹಿಂದಿಂದ ನಮ್ಮ diya ನೋಡಿ ಸರ್ಕಸ್ ಮಾಡುದು. ಅವಳು ಈ ಕಟ್ಟೆ ಮೇಲಿಂದ ಹೋಗುವಾಗಲೇ ಭಯ ಆಗ್ತದೆ ನಮಗೆ, ಆಯಿತಾ.
ಇಲ್ಲಿ ಎಲ್ಲ ಕೂತ್ಕೊಂಡು ಪಟ್ಟಂಗ ಹೊಡೆಯುದು ಪೂಜೆ ಮುಗ್ದ ಮೇಲೆ.
ಇದು ನೆಕ್ಸ್ಟ್ ಇನ್ನು ರಕ್ಷಾ. ರಕ್ಷಾ ನೋಡಿ ವಿಡಿಯೋಗೆ ಬರುವುದೇ ಇಲ್ಲ, ಎಲ್ಲ ರಿಲ್ಯಾಕ್ಸ್ ಆಗಿ ನಾವೊಂದ್ಸಲ ಎಲ್ಲ ಕೆಲಸ ಎಲ್ಲ ಮುಗ್ದ ಮೇಲೆ ಸ್ವಲ್ಪ ರಿಲ್ಯಾಕ್ಸ್ ಆಯಿತು ಅಂತ ಹೇಳಿ ನಾವೆಲ್ಲ ಕುತ್ಕೊಂಡು ಪಟ್ಟಂಗ ಹೊಡಿತಾ ಇದ್ದೇವೆ ನೋಡಿ ಇಲ್ಲಿ ಎಲ್ಲರೂ ಸೇರಿ.
ಸಾನ್ವಿ, ರಕ್ಷಾ, ಸಾಕ್ಷಿ. ನಿಮಗೆ ವಾಯ್ಸ್ ಇದೆ ಒಂಚ. ಎಂತ ಪೂಜೆ ಮುಗೀತಾನಾ? ಹಾ, ಹೇಗಿತ್ತು, ಹೇಗಾಯ್ತು ಪೂಜೆ?
ಜಾಲಿ.
ಎಂತ ಜಾಲಿ? ಹಾ, ಜಾಲಿ ಎಂತ?
ಎಲ್ಲರೂ ಮನೆಗೆ ಬಂದಿದ್ರು,
ಎಲ್ಲರೂ ಬಂದಿದ್ರಲ್ಲ ಹಾಗೆ.
ಹಾ, ಸರಿ ಕೂತ್ಕೋ.
ಹಾಗೆ ಜಾಲಿ. ನನಗೆ ಕಾಲು ನೋವಾಗ್ತುಂಟು ಕುತ್ಕೊಂಡು ಕುತ್ಕೊಂಡು
ಕೆಲಸ ಮಾಡಿದ್ದು ನಾವು, ಬಚ್ಚದ ಧನ್ಯನಿಗೆ.
ಕುತ್ಕೊಂಡು ಕುತ್ಕೊಂಡು.
ಕೂತ್ಕೊಂಡು ಕೂತ್ಕೊಂಡು ಬಚ್ಚದ. ಹಾಗಾದ್ರೆ ಸ್ವಲ್ಪ ಕೆಲಸ ಮಾಡು, ಪಾತ್ರೆ ತೊಳಿ.
ಆಯ್ತು.
ಹ್ಮ್, ಇನ್ನೊಬ್ಳಿದ್ದಾಳೆ, ಉಳ್ದದನ್ನು ಸ್ವಲ್ಪ ಖಾಲಿ ಮಾಡಿ ಹೋಗುವ ಅಂತ ತಿನ್ನೋದು. ಹ್ಮ್, ಇದೆಂತ?
ಮಜ್ಜಿಗೆ.
ಮಜ್ಜಿಗೆ ಕುಡಿಯುವುದು.
ಮಜ್ಜಿಗೆ ಉಂಟಾ?
ಉಳ್ದ ಸ್ವಲ್ಪ ಮಜ್ಜಿಗೆಯನ್ನು ಖಾಲಿ ಮಾಡುದು.
ಮೊಸರಲ್ಲ ಅಲ್ವಾ?
ಸಾಕ್ಷಿ,
ಮೊಸರಲ್ಲ, ಮಜ್ಜಿಗೆ ಮಾಡಿದಿಲ್ಲ ಅದನ್ನು ಮಾಡಿ.
ಸಾಕ್ಷಿನಿಗೆ ಹೇಗಾಯ್ತು ಪೂಜೆ ಎಲ್ಲ?
ಜಾಲಿ.
ಜಾಲಿ ಆಯ್ತಾ? ನೋಡು ನಿನ್ನ ಹಲ್ಲು ಎಂತ ಆದದ್ದು ಇದು. ನೋಡು, ಎಲ್ರಿಗೆ ನಿನ್ನ ಹಲ್ಲು ತೋರಿಸಂತೆ.
ದಾಕೆ.
ಹ, ಎಂತ ಅದು ಹಲ್ಲು?
ಹೊಸತು ಬರುದು ಮನೆ.
ಹೊಸತು ಬರುದು.
ಎಲ್ಲಿಂದ ಬರ್ತದೆ?
ಒಳಗಿಂದ.
ಒಳಗಿಂದ ಅಲ್ಲ
ಒಳಗಿಂದ ಮೇಲಿಂದ.
ಅಲ್ಲ, ಫಾರ್ ಫಾರಿನಿಂದ ಬರ್ತಾ ಉಂಟಾ?
ಇಲ್ಲ.
ಇಲ್ವಾ? ಹಾಂ, ಇನ್ನು ಶಾಲೆಗೆ ರಜೆ ಸಿಕ್ಕಿತಾ? ಯಾವಾಗದಿಂದ?
One week.
One week.
One ವೀಕಿಂದ ರಜೆಯಾ? ಇನ್ನು ಯಾವಾಗ ಸ್ಟಾರ್ಟ್?
May thirty.
May thirty.
ಹಾಂ,
ನಮಗೆ ಏಪ್ರಿಲ್ ಹದಿನಾಲ್ಕು ತನಕ ಉಂಟು ಸ್ಕೂಲ್.
ರಕ್ಷಾನಿಗೆ ರಕ್ಷಾನಿಗೆ ಯಾವಾಗ?
ನನಗೆ ಸಹ.
ರಕ್ಷಾನಿಗೆ ನಾಚಿಕೆ ಜಾಸ್ತಿ, ಮಾತಾಡೋದಿಲ್ಲ.
ಹೇಳಿದ್ದಾರೆ ಏಪ್ರಿಲ್ ಹದಿನಾಲ್ಕು ಅಂತ, ಎಷ್ಟು ತನಕ ಉಂಟು ಗೊತ್ತಿಲ್ಲ.
ಹೌದಾ? ನಾನು ದಿಯನಿಗೆ ಮದ್ದಿಗೆ ಹೋಗಿ ಬರ್ತೇನೆ ಆಯ್ತಾ? ಹಾರ್ನ್ ಹಾಕ್ತಾ ಇದ್ದಾರೆ ಗಾಡಿಗೆ. ಬಾಯ್ ಬಾಯ್.
ಬಾಯ್.
ಅಮ್ಮ ಬೋಲ.
ಅಮ್ಮ ಮಧ್ಯಾಹ್ನ ಉಟ್ಟ ಸೀರೆಯನ್ನು ಬಿಚ್ಚದೆ ಹಾಗೆ ಕೂತಿದ್ದಾರೆ.
ನಾನು ಸಹ ತೆಗಿಲ ಇಲ್ಲ.
ಹಾಂ, ಯಾರು?
ನಾನು ಡ್ರೆಸ್.
ಧನ್ಯನಿಗೆ ಮತ್ತೆ ಅಮ್ಮನಿಗೆ ಬಟ್ಟೆ ಬಿ ಚೇಂಜ್ ಮಾಡಲಿಕ್ಕೂ ಪುರ್ಸೊತ್ತಿಲ್ಲ, ಅಷ್ಟು ಕೆಲಸ.
ರಾಕ್ಷಸ.
ಹ್ಮ್.
ಇನ್ನು ಶಾಮಿಯಾನದವರೆಲ್ಲ ಬಂದು ಎಲ್ಲ ತೆಗೆದು ಹೋಗ್ಬೇಕಷ್ಟೆ.